ಜೈಪುರದಲ್ಲಿ ನಡೆದ ಎಂಎಂಎ ಮಿಕ್ಸ್ ಮಾರ್ಷಲ್ ಆರ್ಟ್ಸ್ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ ಸಕಲೇಶಪುರ ತಾಲೂಕಿನ ನಾಲ್ವರು ಯುವಕರು ಪಾಲ್ಗೊಂಡು ಚಿನ್ನದ ಪದಕಗಳನ್ನು ಗೆದ್ದು ಜಿಲ್ಲೆಯ ಕೀರ್ತಿಯನ್ನು ರಾಷ್ಟ್ರಮಟ್ಟದಲ್ಲಿ ಹೆಚ್ಚಿಸಿದ್ದಾರೆ ಎಂದು ಪುರಸಭೆಯ ಮಾಜಿ ಅಧ್ಯಕ್ಷ ಸೈಯದ್ ಮುಫೀಸ್ ತಿಳಿಸಿದ್ದಾರೆ. ರಾಜಸ್ಥಾನದ ಜೈಪುರ ಸಂಸ್ಕಾರ್ ಸ್ಕೂಲ್ನಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಎಂಎಂಎ ಮಿಕ್ಸ್ ಮಾರ್ಷಲ್ ಆರ್ಟ್ಸ್ ಸ್ಪರ್ಧೆಯಲ್ಲಿ ವಿಜೇತರಾದ ಯುವಕರನ್ನ ನಾಗರಿಕರ ಪರವಾಗಿ ಸನ್ಮಾನಿಸಿ ನಂತರ ಮಾತನಾಡಿ, ತಾಲೂಕಿನ ಉಮರ್ ಫಾರೂಕ್, ಮೊಹಮ್ಮದ್ ಆಸಿಫ್ ಮತ್ತು ಮೊಹಮ್ಮದ್ ಸಾಹಿಲ್ ತಮ್ಮ ಅದ್ಭುತ ಆಟದ ಮೂಲಕ ಚಿನ್ನದ ಪದಕಗಳನ್ನು ಪಡೆದು ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ ಎಂದು ಶ್ಲಾಘಿಸಿದರು. ಈ ಯುವಕರು ರಾಷ್ಟ್ರಮಟ್ಟದ ಕ್ರೀಡೆಯಲ್ಲಿ ತಮ್ಮ ಸಾಮರ್ಥ್ಯವನ್ನು ತೋರಿಸಿ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯದ ಹೆಮ್ಮೆಯನ್ನು ಹೆಚ್ಚಿಸಿದ್ದಾರೆ. ಇವರ ಭವಿಷ್ಯ ಉಜ್ವಲವಾಗಲಿ. ಮುಂದಿನ ಎಲ್ಲ ಸ್ಪರ್ಧೆಗಳಿಗೆ ಬೇಕಾಗುವ ಸಹಾಯವನ್ನು ನನ್ನ ಕೈಲಾದ ಮಟ್ಟದಲ್ಲಿ ನೀಡುತ್ತೇನೆ. ಶೀಘ್ರದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸ್ಪರ್ಧಿಸಿ ದೇಶಕ್ಕೆ ಕೀರ್ತಿ ತರುತ್ತಾರೆ ಎಂದು ನಂಬಿದ್ದೇನೆ ಎಂದು ಹೇಳಿದರು.
ಪಡೆದು ಇಲ್ಲಿ ಬಂದಿರುತ್ತ ಬಂದಿರತಕ್ಕಂಥ ಫಾರೂಕ್ ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಎಲ್ಲರ ಪರವಾಗಿ, ನಮ್ಮ ಸಕಲೇಶ್ಪುರದ ಜನತೆ ಪರವಾಗಿ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಆಮೇಲೆ ಅವರ ಕೋಚರ್ ಕೂಡ ಇಂದ್ರಜಿತ್ ಕುಮಾರ್ ಅವರು ತುಂಬಾ ಒಂದು ಆ, ಒಂದು ಸಪೋರ್ಟ್ ಕೊಟ್ಟು ಒಂದು ಆ ಲೆವೆಲ್ ತನಕ ತಗೊಂಡೋಗಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಇವತ್ತು ನಮ್ಮ ಸಕಲೇಶ್ಪುರದಲ್ಲಿ ಈ ತರ ಒಂದು ಇದಾರೆ, ಈ ತರ ಕಿಕ್ ಬಾಕ್ಸಿಂಗ್ ಅಲ್ಲಿ ಮೊದಲನೇ ಸ್ಥಾನ ಪಡೆದು ಸ್ಥಾನ ಪಡೆದು ಇಲ್ಲಿ ತನಕ ಬಂದು ಹೋಗಿ ಬಂದಿರೋಂತ ಇವ್ರಿಗೆ ನಾನು ಒಂದು ಖುಷಿಯಾಗಿ ಒಂದು ಸನ್ಮಾನ ಮಾಡಬೇಕು ಅಂತ. ಇವ್ರು ಯಾವಾಗ ನಾನು ಇವ್ರು ಆ ನ್ಯೂಸ್ ನೋಡಿದೆ, ಯಾವಾಗ ಇವ್ರು ಫೈಟ್ ಮಾಡ್ತಾ ಇದ್ದಿದ್ದು ನೋಡಿದೆ, ಯಾರು ಇವ್ರು, ಇವ್ರಿಗೆ ನೋಡಿದೀವಲ್ಲ ಅಂತ ಮೊದಲೇ ಗೊತ್ತಾಗಿಲ್ಲ ನನಗೆ. ಆಮೇಲೆ ಗೊತ್ತಾಯ್ತು ಇವ್ರಿಗೆ ನೋಡಿ ಫಾರೂಕಿಗೆ. ಆಮೇಲೆ ಅವತ್ತೇ ನಾನು ಮಾಡಿ ಅವ್ರಿಗೆ ಮಾತಾಡಿದೆ, ನೀವು ಇರಿ, ನೀವು ಮಾಡಿ, ನಾವಿದೀವಿ ನಿಮ್ ಜೊತೆ. ನೀವು ಸಕಲೇಶ್ಪುರಕ್ಕೆ ಬಂದಾಗ ಫಸ್ಟ್ ನನಗೆ ತಿಳಿಸ್ಬೇಕು, ನಿಮಗೆ ಕಾಣ್ಬೇಕು ನಾನು ಅಂತ. ನಾನು ಮೊದಲನೇದಾಗಿ ನಿಮ್ಮ ಹತ್ರ ಕ್ಷಮೆ ಯಾಚಿಸ್ತೀನಿ. ಸಕಲೇಶ್ಪುರದಲ್ಲಿ ನಿಮ್ಗೆ ದೊಡ್ಡದಾಗಿ ಒಂದು ಸನ್ಮಾನ ಮಾಡಬೇಕಿತ್ತು. ಇಡೀ ನೀವು ಈ ಸಕಲೇಶ್ಪುರಕ್ಕೆ ಎಂಟ್ರಿ ಆದಾಗ್ಲೇ ನಾವು ಮಾಡ್ಬೇಕಿತ್ತು. ಯಾಕಂದ್ರೆ ನೀವು ಮಾಡಿದ ಒಂದು ಸಾಧನೆ ಇದೆಯಲ್ಲ, ಅದು ಸಣ್ಣ ಪುಟ್ಟ ಸಾಧನೆ ಅಲ್ಲ, ದೊಡ್ಡ ಸಾಧನೆ. ಅದು ಇಡೀ ಊರಿಗೆ ಗೊತ್ತಾಗ ಗೊತ್ತು ಮಾಡಿಸ್ಬೇಕಿತ್ತು ನಾವು, ಆಯ್ತಾ? ನನಗೆ ನಮಗೆ.
ಚಿನ್ನದ ಪದಕ ವಿಜೇತ ಉಮರ್ ಫಾರೂಕ್ ಮಾತನಾಡಿ, ದೇಶದ ವಿವಿಧ ಭಾಗಗಳಿಂದ ಸುಮಾರು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಪರ್ಧಿಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ರು. ರಾಜ್ಯದಿಂದ ನಲವತ್ತು ಮಂದಿ ಹಾಗೂ ನಮ್ಮ ಜಿಲ್ಲೆಯಿಂದ ನಾಲ್ವರು ಆಯ್ಕೆಯಾಗಿದ್ದೇವೆ. ಈ ಸಾಧನೆ ಮಾಡಲು ಸ್ನೇಹಿತರು, ಜಿಮ್ ಸಿಬ್ಬಂದಿ ಮತ್ತು ಕೋಚ್ಗಳ ಮಾರ್ಗದರ್ಶನ ಬಹುಮುಖ್ಯವಾಗಿದೆ. ಸೈಯದ್ ಮುಫೀಸ್ ಸರ್ರಿಂದ ದೊರೆತ ಸನ್ಮಾನ ನಮ್ಮಲ್ಲಿ ಹೆಚ್ಚಿನ ಪ್ರೇರೇಪಣೆಯನ್ನ ತುಂಬಿದೆ ಎಂದರು.
ನಲವತ್ತೈದು ಫೈಟರ್ಸ್ಗಳು ಇಲ್ಲಿಂದ ಹೋಗಿದ್ವಿ. ಅದರಲ್ಲಿ ನಮ್ಮ ಸಕ್ ಹಾಸನ ಡಿಸ್ಟಿಕ್ ಸಕಲೇಶ್ಪುರದಿಂದ ನಾವು ನಾಲ್ಕು ಜನ ಇಲ್ಲಿಂದ ಹೋಗಿದ್ವಿ. ನಾಲ್ಕು ಜನನೂ ಗೋಲ್ಡ್ ತಗೊಂಡಿದ್ವಿ. ಅದರಲ್ಲಿ ಒಂದು ಗೋಲ್ಡ್ ತಗೋಬೇಕು ಅಂದರೆ ಮಿನಿಮಮ್ಮು ತ್ರೀ ಫೈಟ್ಸ್ ಆಡಬೇಕು. ಒಂದು ಫೈಟಲ್ಲೇ ಗೋಲ್ಡ್ ಸಿಗೋಲ್ಲ. ಸೊ ಒಂದು ಫೈಟು, ಎರಡು ಫೈಟು, ಆಮೇಲೆ ಸೆಮಿ ಫೈನಲ್ ಎಲ್ಲ ಆಡ್ಬಿಟ್ಟು ನಾವು ಫೈನಲಿ ಗೋಲ್ಡ್ ತಗೊಂಡಿದ್ವಿ.
ಮತ್ತು ನಮಗೆ ಸಪೋರ್ಟ್ ಮಾಡಿರೋ ತುಂಬ ಜನ ಇದ್ದಾರೆ ಇದರಲ್ಲಿ. ಸ್ಪಾನ್ಸರ್ಶಿಪ್ ಆಗಲಿ, ನಮಗೆ ಒಂದು ಫೈಟಿಗೆ ಹೋಗ್ಬೇಕಂದ್ರೆ ಎಷ್ಟು ಖರ್ಚಂತ ಇರುತ್ತೆ. ಒಂದು ಅಪ್ ಈಗ ಹೋಗಿರೋ ಇದರಲ್ಲಿ ಅಪ್ರಾಕ್ಸಿಮೇಟ್ ಅಂತ ಒಂದು ಲಕ್ಷ ತನಕ ಖರ್ಚು ಬಂದಿತ್ತು. ಅದರಲ್ಲಿ ನಮ್ಮ ಜಿಮ್ ಅವರು ಮತ್ತು ತುಂಬ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿಲ್ಲ ಅಂದರೆ ಸಪೋರ್ಟಿಂದನೇ ನಾವು ಎಷ್ಟು ಜನ ಹೋಗಿದ್ವಿ. ಅವ್ರು ಏನು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಎಸ್ಪೆಷಲಿ ನಮ್ಮ ಕೋಚ್ ಕೋಚ್ ಹಾರ್ಡ್ ಬಂದ್ಬಿಟ್ಟು ಅವ್ರು ಸಖತ್ ಹಾರ್ಡ್ ನಮಗೆ ಪುಷ್ ಮಾಡಿದ್ದಾರೆ. ಅವ್ರು ಪುಷ್ ಮಾಡಿಲ್ಲ ಅಂದರೆ ಇವನ್ ನಾವೀಗ ಬಂದ್ಬಿಟ್ಟು ಖಾಲಿ ಕಿಕ್ ಬಾಕ್ಸಿಂಗ್ ಆಡಿಲ್ಲ. ಇದು M M A M M A means ಇದರಲ್ಲಿ kick boxing, boxing, wrestling, B J J, judo ಅಂತ ಹೇಳ್ಬಿಟ್ಟು ಟೋಟಲ್ ಆರು ಮಾರ್ಷಲ್ ಆರ್ಟ್ಸ್ ಇನ್ಕ್ಲೂಡ್ ಆಗುತ್ತೆ. ಆರು ಮಾರ್ಷಲ್ ಆರ್ಟ್ಸ್ ನಾವು ಆಡಬೇಕು ಅಂದ್ರೂ ನಾವು ಇಷ್ಟು ಮೆಡಿಕಲ್ ಅಂತ ಇರುತ್ತೆ. ಆ ಮೆಡಿಕಲ್ ಚೆಕ್ ಮಾಡಿಬಿಟ್ಟು ಎಲ್ಲ ಪುಷ್ ಮಾಡಿ ಹೋಗ್ಬೇಕು ಅಂದ್ರೂ ಅಷ್ಟು ನಮಗೆ ಬ್ಯಾಕ್ ಸಪ್
ಇದು ನ್ಯಾಷ್ನಲಲ್ಲೆಲ್ಲ ಗೋಲ್ಡ್ ಹೊಡೆದಿದ್ದೀವಿ. ಅದಕ್ಕೆ ನಮ್ಮ ಕೋಚು ಸಪೋರ್ಟ್ ಮಾಡಿದ್ದಾರೆ, ಇಂದ್ರಜಿತ್ ಕೋಚು ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಎಲ್ಲ ಊಟ ತಿಂಡಿ ಎಲ್ಲ ಇವರೆಲ್ಲ ಸಪೋರ್ಟ್ ಮಾಡಿ ಚೆನ್ನಾಗಿರೋದೆಲ್ಲ ಕೊಡಿಸಿದ್ದಾರೆ. ಏನೇನು ಬೇಕೋ ಅದೆಲ್ಲ ಕೊಡಿಸ್ತಿದ್ರು. ಅದಕ್ಕೆ ಅಲ್ಲಿಂದ ಗೋಲ್ಡ್ ಹೊಡೆದಿದ್ದೀವಿ ಎಲ್ಲರೂ.
ಏನು ಹೇಳಕ್ಕೆ ಇಷ್ಟಪಡ್ತೀಯ ಬೇರೆ ಹುಡುಗರಿಗೆ?
ಬೇರೆ ಹುಡುಗರಿಗೆ
ಸಹಾಯ ಎಲ್ಲ ಮಾಡಿದ್ದಾರೆ.
ಬೇರೆ ಹುಡುಗರಿಗೆ.
ಆಮೇಲೆ ನಮ್ಮ ಜಿಮ್ಮು ಜಿಮ್ಮಿಂದು ಎಲ್ಲರೂ ಇದು ದುಡ್ಡು ಗಿಡ್ಡು ಖರ್ಚೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೂ ಧನ್ಯವಾದ ಸಲ್ಲಿಸ್ತೀನಿ. Thank you.
Farooq Farooq जीवित, साहिल और आसिफ अभी मेडल करके आए हैं। गोल्ड मेडल इनको मिला है इंडिया ओपन में जयपुर में। तो इन लोग का स्ट्रगल बहुत बड़ा है, क्योंकि वहाँ तक पहुँचने के लिए इन लोगों ने बहुत स्ट्रगल किया। तो मैं बस इतना बोलना चाहता हूँ, सकलेशपुरा के लिए ये अभी सिर्फ शुरुआत है, अभी और भी गोल्ड्स आने बाकी है। ये जस्ट शुरुआत है, और भी लोग जुड़ेंगे और भी मेडल्स आने वाले हैं। Thank you.
ಕಾರ್ಯಕ್ರಮದಲ್ಲಿ ಪತ್ರಕರ್ತ ಮಲ್ನಾಡ್ ಮೆಹಬೂಬ್, ಜೈಭೀಮ್ ಮಂಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.